Hello guys, good morning. Oh sorry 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 sorry, ಸಂಜೆ ಆಗಿಬಿಟ್ಟಿದೆ. ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ ನಾವು, ನಮ್ಮ ಮೇಡಮ್ಮು, ನಮ್ಮ ರಥ ಏರ್ಕೊಂಡು ನೋಡಿ ರೆಡಿ ಆಗಿದ್ದೀವಿ. ಹೆಲ್ಮೆಟೆಲ್ಲ ಹಾಕ್ಕೊಬೇಕಲ್ಲ, ಇಲ್ಲಾಂದರೆ ಫೈನ್ಗಳು ಬೀಳ್ತಾವೆ ಗುರು. ಏನು ಮಾಡೋಣ, ಹಾಕ್ಕೊಳ್ಳೇಬೇಕು, ನಮ್ಗದೇ ದೊಡ್ಡ ಹಿಂಸೆ. ಹಾಕೋತಾ ಇದ್ದಾರೆ ನೋಡಿ.
ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ.
ಬಂದ್ವಿ ಗುರು, ಒಂದು ಪಾಯಿಂಟಿಗೆ ಬಂದ್ವಿ ನೋಡಿ. ಮೇಡಮ್ ಅವರು ಹಾಯ್ ಹಲೋ ಅಂತಿದ್ದಾರೆ. ಇವರು ನಮ್ಮ ಹಾರ್ಟ್ಲಿ ಬೆಸ್ಟಿ. ಇವರು ಬೆಸ್ಟಿ ಆಗಬೇಕಂದ್ರೆ ನಾವು ಬೆಸ್ಟ್ ಬೆಸ್ಟಾಗಿ ಎಷ್ಟು ತಿಂದಿರ್ಬೋದು ಗುರು, ತಿಳ್ಕೊಳ್ಳಿ ನೀವೇನೆ. ಮಧ್ಯೆ ಮಧ್ಯೆ ಈ ಥರ ಎಲ್ಲ ಒಂದು ಸ್ವಲ್ಪ ಸ್ಪೈಸಿ ತಿನ್ಕೊಂಡು ಹೋಗ್ತಾಯಿದ್ರೆ ಅದರ ಮಜಾನೇ ಬೇರೆ. ಮೇಡಮ್ ಅವ್ರು ರೆಡಿ ಮಾಡ್ತವ್ರೆ, ನಮ್ಗೆ ಅಂದ್ಕೊಂಡ್ವಿ ಅಲ್ಲ, ಕಸ್ಟಮರ್ ಕೊಡ್ತವ್ರೆ, ನಮಗೆ ನೆಕ್ಸ್ಟ್ ಕೊಡ್ತಾರೆ. ಸೂಪರಾಗಿದೆ ಮಸಾಲ ಪುರಿ ಚಾಟ್ಸು. ಮೇಡಮ್ ಮಾಡ್ಕೊಡೋದು ಟೇಸ್ಟು. ತಿಂದ್ಬಿಟ್ಟು ನೆಕ್ಸ್ಟ್ ಮುಂದಕ್ಕೆ ಹೋಗಬೇಕು. ನಾವು ವೇಟಿಂಗಲ್ಲಿದ್ದೀವಿ. ನಿಮಗೂ ಏನಾರು ಬೇಕಾ? ಬನ್ನಿ, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ ಗುರು. ಇರೋಷ್ಟು ದಿವಸ ಎಂಜಾಯ್ ಮಾಡಬೇಕು. ಮೇಡಮ್ ಅವ್ರು ತೊಗೊಂಡು ಟೇಸ್ಟ್ ಮಾಡ್ತಾವ್ರೆ, ನಮಗೆ ಮಾತ್ರ ಕೊಡ್ತಾಯಿಲ್ಲ. ಎರಡನೇದು ಇವರೇ ತಿಂತವ್ರು ಗುರು, ಕೊಡ್ತಾಯಿಲ್ಲ, ನಮಗೂ ಕೊಡೋಕೆ ಹೇಳಿ ಗುರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಪಾನಿಪುರಿ ತಿನ್ನಲ್ಲ ಅಂತ ಅಂದರು. ನೋಡಿದ್ರೆ ನಾನು ತಿಂತಾಯಿದ್ರೆ ನನಗೆ ಕೊಟ್ಟಿದ್ದ ಆರಲ್ಲಿ 3 ಇವರೇ ತಿನ್ಬಿಟ್ರು. ಇನ್ನೆಲ್ಗೂರು ನಮ್ಗೆ ಸಾಕಾಗುತ್ತೆ? ಬೇಡ ಬೇಡ ಅಂದ್ಕೊಂಡೆ ಹಿಂಗೆ ತಿನ್ಬಿಟ್ಟು ನೋಡಿ ಹೆಂಗಂತವ್ರೆ, ಸಖತ್ತಾಗಿದೆ ಅಂತವ್ರೆ. ಸಖತ್ತಾಗಿರೋದಕ್ಕೆ ತಾನೇ ತಿನ್ನಿ ಅಂತ ಹೇಳಿದ್ದು, ತಿನ್ನಬೇಕಾಗಿತ್ತು.
ಓ, ಈಗ ರಿಲಯನ್ಸ್ ಮಾರ್ಟ್ ಒಳಗಡೆ ಬಂದ್ವಿ. ಸ್ವಲ್ಪ ಪರ್ಚೇಸಿಂಗ್ ಇದೆ. ಮೇಡಮ್ ಅವರು ಅದು ಇದು ತಗೊಳ್ತಾ ಇದ್ದಾರೆ, ತರಕಾರಿಗಳು ನೋಡ್ತಾ ಇದ್ದಾರೆ. ಶರ್ಟ್ ಏನೂ ಚೆನ್ನಾಗಿಲ್ಲ, ಬೇಡ, ಇಲ್ಲಿಂದ ಮುಂದಕ್ಕೆ ಹೋಗೋಣ. ಹೊರಗಡೆ ಹೋಗ್ಬಿಟ್ಟು ಬೇರೆ ಕಡೆ ನೋಡೋಣ ಅಂತ ಬಂದೆ. ಅಯ್ಯೋ, ಪೆನ್ ಬೇರೆ ಕೆಳಗಡೆ ಬಿತ್ತು. ಇದೊಂದು ಮುಂದಕ್ಕೆ ಬನ್ನಿ ಹೋಗೋಣ. ಹಂಗೆ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಬೇರೆ ಎಲ್ಲೆಲ್ಲಿ ಏನೇನು ತೊಗೊಳೋದು, ಎಲ್ಲಿ ಸೆಟ್ ಆಗ್ತಾ ಇಲ್ಲ ಗುರು. ಡೈಲಿ ಬರೋ ಪಾಯಿಂಟು ನೋಡಿ.
ಬರೀ ಇಂಥದೆಯಾ.
ಸ್ಟಾರ್ ಮಾರ್ಕೆಟ್ ಅಲ್ಲಿ ಚೆನ್ನಾಗಿಲ್ಲ ಅಂತ ಇಲ್ಲಿ ಬಂದು ನೋಡೋಣ ಬನ್ನಿ, ಇಲ್ಲಿ ನಮಗೆ ಬೇಕಾಗಿರೋ ರೀಸನಬಲ್ ಪ್ರೈಸ್ಗೆ ಸಿಗುತ್ತಾ ಅಂತ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದಾರೆ ಯಾರೋ ಸೆಕ್ಯೂರಿಟಿ, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಜಸ್ಟ್ ಹಂಗೆ ಒಳಗಡೆ ಬಂದು ಬಂದು ಒಳಗಡೆ ಟ್ರಾಲಿ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ ನಮ್ಮ ಮೇಡಮು. ಆದಷ್ಟು ಬೇಗ ಏನೇನು ಐಟಮ್ ಸಿಗುತ್ತೋ ಬೇಗ ತಗೊಂಡು ಬೇಗ ಹೋಗಬೇಕು, ತುಂಬ ಕೆಲಸಗಳಿದ್ದಾವೆ. ನೋಡೋಣ ಎಲ್ಲಿ ಹೋಗ್ತಾರೆ ಫಸ್ಟು. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಯಾವ ಐಟಮ್ ಆದರೂ ತಗೊಳ್ರಿ ಮೇಡಮ್, ಏನು ಹಂಗೆ ಹೋಗ್ತಾ ಇದ್ದೀರಾ ಮುಂದೆ? ಓ ಸೌತೆಕಾಯಿ ಒಬ್ಬ ಸ್ಟಾಪ್ ಮಾಡಿದ್ರು ಕೊನೆಗೂ. ನೋಡಿ, ಅಲ್ಲಿ 22 ರೂಪಾಯಿ ಇತ್ತು ಕೆಜಿ, ಇಲ್ಲಿ 15 ರೂಪಾಯಿ ಇದೆ. ಬೈತಾ ಇದ್ದಾರೆ, ಬೇಗ ಹಾಕೋ ವಿಡಿಯೋ ಆಮೇಲೆ ಮಾಡುವಂತೆ ಅಂತ. ನೋಡಿ, ಫ್ರೆಶ್ ಆಗು ಇದೆ. ಬೇಗ ಬೇಗ ತೊಗೊಂಬಿಟ್ಟು ಮತ್ತೆ ಸಿಗ್ತೀವಿ. Okay, bye guys.
ಇವತ್ತಿನ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಲೇಟ್ ಆಗೋಯ್ತು, ಏನು ಮಾಡೋದು, ಕರ್ತವ್ಯ, ಮನೆ ಜವಾಬ್ದಾರಿಗಳು, ಬೇಕಾದಷ್ಟು ಕೆಲಸಗಳು. ಬೆಂಗಳೂರಲ್ಲಿ ಬದುಕೋದು ತುಂಬ ಕಷ್ಟ ಗುರು. ಫುಲ್ ಟ್ರಾಫಿಕ್ಕು, ಎಲ್ಲೋದ್ರೂ ಟ್ರಾಫಿಕ್ಕು. ಇದೆಲ್ಲ ಮುಗಿಸಿ ಜೀವನಾನ ಸಾಗಿಸ್ಬೇಕು, ತುಂಬ ಕಷ್ಟ ಇದೆ.
समझ रहे हो? समझ रहे हो आप? समझ रहे?
ಎಲ್ಲ ಮುಗಿಸಿ ಮತ್ತೆ ರಿಟರ್ನ್ ಮನೆಗೆ ಬಂದು ಇವತ್ತಿನ ವ್ಲಾಗ್ನ, ಸಾರಿ ಸಾರಿ ಸಾರಿ, ನಮ್ಮ ಮೊದಲನೇ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಯಾರೆಲ್ಲ ವಿಡಿಯೋ ಮೊದಲು ನೋಡ್ತಾ ಇದ್ದೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you and bye.
Bye.